ಒಂದ್ಸರಿ ಒಬ್ಬ ಚಿಕ್ಕ ಹುಡುಗಿ ಒಂದು ಅಂಗಡಿಗೆ ಹೋಗ್ತಾಳೆ. ಅಂಗಡಿಯವನ ಹತ್ರ ಕೇಳ್ತಾಳೆ, ನನಗೆ ಪವಾಡ ಬೇಕು, ನನ್ನ ಹತ್ರ ದುಡ್ಡಿದೆ, ನಾನು ನಿಂಗೆ ಕೊಡ್ತೀನಿ, ನಂಗೆ ಪವಾಡ ಕೊಡು ಅಂತ. ಅಂಗಡಿಯವನು ಹೇಳ್ತಾನೆ, ಪವಾಡ ಅನ್ನೋ ವಸ್ತು ಏನೂ ಇಲ್ಲಮ್ಮ ನನ್ನ ಹತ್ರ, ಆ ಥರ ವಸ್ತುನೇ ಇಲ್ಲ, ನೀನು ಹೋಗು ಅಂತ. ಅವಳು ಹೇಳ್ತಾಳೆ, ಇಲ್ಲ ನನ್ಗೆ ಗೊತ್ತಿದೆ ಇಲ್ಲಿ ಪವಾಡ ಸಿಗುತ್ತೆ ಅಂತ, ನಂಗೆ ಪವಾಡ ಬೇಕು ಅಂತ. ಈ ಮಾತುಕತೆನ ಪಕ್ಕದಲ್ಲಿ ನಿಂತಿದ್ದೊಬ್ಬ ಕೇಳಿಸ್ಕೊಳ್ತಾ ಇರ್ತಾನೆ. ಬಂದು ಹುಡುಗಿ ಹತ್ರ ಕೇಳ್ತಾಳೆ, ಏನ್ ಬೇಕು ನಿನಗೆ? ನನಗೆ ಪವಾಡ ಬೇಕು. ಯಾಕೆ ಬೇಕು ಪವಾಡ ನಿನಗೆ? ನನ್ನ ತಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ, ಅಲ್ಲಿನವ್ರು ಹೇಳ್ತಾ ಇದ್ದಾರೆ ಇನ್ನು ಅವ್ನು ಬದುಕಬೇಕು ಅಂದ್ರೆ ಪವಾಡನೇ ಆಗ್ಬೇಕು, ಪವಾಡನೇ ಬೇಕು ಅಂತ, ಅದಕ್ಕೆ ನಂಗೆ ಪವಾಡ ಬೇಕು ಅಂತ. ಸರಿ, ಎಷ್ಟಿದೆ ದುಡ್ಡಿನ ಹತ್ರ? ಹುಂಡಿನ ಹೊಡಿತಾಳೆ, 19 ರೂಪಾಯಿ ಇರುತ್ತೆ. ಅರೇ 19 ರೂಪಾಯಿ ಪವಾಡ, ನಾನು ಕೊಡ್ತೀನಿ ನನ್ನ ಪವಾಡನ, ಕರ್ಕೊಂಡು ಹೋಗು ನಿಮ್ಮ ಅಪ್ಪನ ಹತ್ರ ಅಂತ ಅವನು ಹೇಳ್ತಾನೆ. ಕರ್ಕೊಂಡು ಹೋಗ್ತಾಳೆ. ಆಮೇಲೆ ಗೊತ್ತಾಗುತ್ತೆ ಆತ ಒಬ್ಬ ದೊಡ್ಡ ನ್ಯೂರೋ ಸರ್ಜನ್ ಅಂತ. ಅವನು ಆಪರೇಷನ್ ಮಾಡ್ತಾನೆ 19 ರೂಪಾಯಿಗೆ, ಪವಾಡ ನೋಡ್ದು ಹೋಗುತ್ತೆ, ಪವಾಡ ಸಿಕ್ಕಿಬಿಡುತ್ತೆ. ಜೀವನದಲ್ಲಿ ಏನಾದ್ರು ವಿಷಯಗಳನ್ನ ಆಗಲ್ಲ, ನಡೆಯಲ್ಲ ಅಂತ ಅನ್ನೋದು ನಾವು ಏನ್ ನಂಬಿರ್ತೀವಿ ಅದ್ರ ಮೇಲೆ. ಅದು ನಡೆಯೋಕ್ ಸಾಧ್ಯ ಇಲ್ಲ ಅಂತಂದ್ರೆ ಅದು ಹೇಗಿದ್ರೂ ನಡೆಯೋದಿಲ್ಲ. ಆದ್ರೆ ಅದು ನಡೆಯೋಕ್ ಸಾಧ್ಯ ಅಂತ ನಾವು ಕೆಲಸ ಶುರು ಮಾಡಿದ್ರೆ ಅದು ನಡೆಯೋ ಸಾಧ್ಯತೆ ಇದೆ. ಮೋಸ್ಟ್ ಆಫ್ the times ನಡೆಯುತ್ತೆ. ನನ್ನ ಜೀವನದಲ್ಲಿ ನಡೀತಿದೆ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಾನು ಈ ಪವಾಡಗಳು ನಡೆಯುತ್ತೆ ಅಂತ ಪವಾಡಗಳನ್ನ ನಂಬಲ್ಲ, ನಾನು ನಂಬ್ತೀನಿ ಅಂತ ಪವಾಡಗಳು ನಡೀತವೆ. ನಂಬಿಕೆ ಇಟ್ಟು ಮೊದಲನೇ ಹೆಜ್ಜೆ ಇಡೋದು ಯಾವತ್ತೂ ಮುಖ್ಯ. ನೀವು ಕೆಲಸ ಶುರು ಮಾಡಿದ್ರೆ ಆ ಕೆಲಸಕ್ಕೆ ಒತ್ತಾಗೋ ಜನ, ಸಂದರ್ಭಗಳು ಅವಾಗೆ ಮೂಡ್ತಾ ಹೋಗ್ತವೆ. ಯೋಚನೆ ಮಾಡಿ, ನಂಬಿಕೆ ಇಡಿ.